ಎಲ್ರಿಗೂ ನಮಸ್ತೆ, ನಾನು ಶಾಲಿನಿ. ಇವತ್ತು ನಮ್ಮ ಊರು ನಮ್ಮ ಹೆಮ್ಮೆ ಅಂದರೆ ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಊರಲ್ಲಿ ಒಂದು ಐತಿಹಾಸಿಕ ಪುಷ್ಕರಣಿ ಇದೆ. ಅದರ ಪರಿಚಯನ ನಿಮಗೆ ಮಾಡಿಸೋಣ ಅಂತ ನಾನಿವತ್ತು ಹೊರಡ್ತಾ ಇದ್ದೀನಿ. ನಾವು ಇರೋ ಕಡೆ ಅಂದರೆ ಏನು ನಾವು ಹುಟ್ಟಿ ಬೆಳೆದಿದ್ದೀನಲ್ಲ ಆ ಊರಲ್ಲಿ ಮಾವಿನ ತೋಟ ಜಾಸ್ತಿ. ಹಂಗಾಗಿ ನಾನು ಸ್ವಲ್ಪ ಮಾವಿನ ತೋಟದ ವೀಡಿಯೋಸ್ನ ನಿಮಗೆ ತೋರಿಸಿದ್ದೀನಿ. ಸೊ ಇವಾಗ ನಾನು ನಮ್ಮ ಒಂದು ಊರಿನ ಐತಿಹಾಸಿಕ ಪುಷ್ಕರಣಿನ ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಸೊ ಇವಾಗ ನಾನು ಎಂಟ್ರಿ ಆಗಿದ್ದೀನಿ, ನೀವು ನೋಡ್ತಾ ಇರ್ಬೋದು ಆ ಪುಷ್ಕರಣಿನ. ಸೊ ಇಲ್ಲಿ ನಾವು ನಮ್ಮ ಆಡು ಭಾಷೆಯಲ್ಲಿ, ಯಾಕೆಂದರೆ ನಾವು ಅಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನಾವು ಇದನ್ನು ಹೊಂಡ ಅಂತ ಕರಿತೀವಿ ಅಥವಾ ಕಲ್ಯಾಣಿ ಅಂತ ಕರಿತೀವಿ. ಬಟ್ ಇದನ್ನು ಎಲ್ಲ ಕರೆಯೋದು ಐತಿಹಾಸಿಕ ಪುಷ್ಕರಣಿ ಅಂತ ಕರಿತೀವಿ. ಇದು ಒಂದು ಪವಿತ್ರವಾಗಿರ್ತಕ್ಕಂಥ ಕೊಳ ಆಗಿದೆ. ಸೊ ಇದು 16ನೇ ಶತಮಾನದಲ್ಲಿ ಏನು ನಾವು ವಿಜಯನಗರ ಸಾಮ್ರಾಜ್ಯ ಅಂತ ಕರಿತೀವಲ್ಲ ಅವರ ಒಂದು ಭಾಗವಾಗಿತ್ತು. ಹಾಗೆ ಇದನ್ನು ಸ್ಥಳೀಯ ಪಾಳೆಗಾರರಾಗಿರ್ತಕ್ಕಂಥ ಕೆಂಗ ಹನುಮಂತಪ್ಪ ನಾಯಕರವರು 16ನೇ ಶತಮಾನದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದರು. ಸೊ ಆಗ ಇಲ್ಲಿ ಒಂದು ರಾಮ ದೇವಾಲಯ ಮತ್ತು ಈ ಒಂದು ಪುಷ್ಕರಣಿನ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಹಾಗೆಯೇ ಇದು ನಮ್ಮ ಒಂದು ದಕ್ಷಿಣ ಭಾರತದ ಭವ್ಯ ರಚನೆಗಳಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಪುಷ್ಕರಣಿ ಅಂತಕ್ಕಂಥ ಒಂದು ಹೆಸರು ಇದೆ. ಸೊ ಈ ಒಂದು ಪುಷ್ಕರಣಿಯು ಇಂಡೋ ಅರೇಬಿಕ್ ಶೈಲಿಯ ಮಾದರಿಯಲ್ಲಿದೆ. ಸೊ ನೀವು ಇಲ್ಲಿ ಏನು ಮಧ್ಯದಲ್ಲಿ ಒಂದು ವಸಂತವಾಗಿರ್ತಕ್ಕಂಥ ಮಂಟಪವನ್ನು ನೋಡ್ತಾ ಇದ್ದೀರಲ್ಲ, ಅದನ್ನು ವಸಂತ ಮಂಟಪ ಅಂತಲೇ ಕರೆಯೋದು. ಸೊ ಇದನ್ನು ಬಿಜಾಪುರದ ಆಡಳಿತಗಾರರ ಮೇಲೆ ಕೆಂಗ ಹನುಮಂತರಾಯಪ್ಪನವರು ವಿಜಯವನ್ನು ಸಾಧಿಸಿದಾಗ ಸೊ ಅವರ ಒಂದು ಸ್ಮರಣಾರ್ಥವಾಗಿ ಈ ಒಂದು ಮಧ್ಯದ ಮಂಟಪವನ್ನು, ವಸಂತ ಮಂಟಪವನ್ನು ನಾವು ನಿರ್ಮಾಣ ಮಾಡಿದ್ದಾರೆ ಅಂತ ಕೇಳಲ್ಪಟ್ಟಿದ್ದೀವಿ. ಈ ಒಂದು ಕೊಳ ಏನಿದೆ, ಸೊ ಈ ಒಂದು ಕೊಳ ಸುಮಾರು 250 ಅಡಿ ಉದ್ದ ಆಳ ಇದೆ. ಹಾಗೆ 240 ಅಡಿ ಅಗಲ ವಿಸ್ತೀರ್ಣ ಇದೆ. ಸೊ 30 ಅಡಿಗಿಂತ ಹೆಚ್ಚು ಆಳವನ್ನು ಈ ಒಂದು ಪುಷ್ಕರಣಿ ಅಥವಾ ಕಲ್ಯಾಣಿ ಹೊಂದಿದೆ. ಈ ಮಂಟಪ ನಮಗೆ ಕಂಬಗಳ ಗೋಪುರ ಆಗಿದೆ. ಇಲ್ಲಿ ನಾವು ರಚನೆಗಳನ್ನ ನೋಡೋದಾದರೆ ಅತಿ ಹೆಚ್ಚು ರಚನೆಗಳು ಇಂಡೋ ಅರೇಬಿಕ್ ಶೈಲಿಯಲ್ಲೇ ನಮಗೆ ಪ್ರತಿಬಿಂಬಿಸುತ್ತೆ. ಹಾಗೆಯೇ ಈ ಒಂದು ರಚನೆಯಲ್ಲಿ ಇರ್ತಕ್ಕಂಥ ಗುಮ್ಮಟಗಳಾಗಿರ್ಬೋದು, ಕಂಬಗಳಾಗಿರ್ಬೋದು, ಅಥವಾ ಏನು ಪಿರಮಿಡ್ ಆಕಾರದಲ್ಲಿರ್ತಕ್ಕಂಥ ಗೋಪುರಗಳಾಗಿರ್ಬೋದು, ಇವೆಲ್ಲ ಕೆತ್ತನೆಗಳು ಸಹ ನಮ್ಮ ಭಾರತ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರತಿಬಿಂಬಿಸ್ತಾ ಇದ್ದಾವೆ. ಸೊ ಇವಾಗ ನೋಡ್ತಾ ಇರ್ಬೋದು, ನಾನು ಕಲ್ಯಾಣಿ ಒಳಗಡೆ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಹೋಗಿರೋದು ಸ್ವಲ್ಪ ಬೇಸಿಗೆಗಾಲ ಅಲ್ವಾ, ಹಾಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಇದೆ. ಮೆಟ್ಲುಗಳೆಲ್ಲ ನಮಗೆ ಕಾಣಿಸ್ತಾ ಇದೆ.
ನಾವಿಲ್ಲಿ ಪುಷ್ಕರಣಿ ಮಧ್ಯದಲ್ಲಿರ್ತಕ್ಕಂಥ ವಸಂತ ಮಂಟಪನ ನೋಡ್ತಾ ಇದ್ದರೆ, ಸೊ ಅದೇನು ನೀರಿನ ಮೇಲೆ ತೇಲ್ತಾ ಇದೆಯೇನೋ ಅನ್ನೋ ಥರ ನಮಗೆ ಕಾಣಿಸುತ್ತೆ ಅಲ್ವಾ? ಸೊ ಬಟ್ ಅದು ಆ ಥರ ಇಲ್ಲ. ಏನು ಮಧ್ಯದಲ್ಲಿ ವಸಂತ ಮಂಟಪ ಇದೆಯಲ್ಲ, ಅದರ ಒಂದು ಬುಡದಲ್ಲಿ ನೀರಿನ ಸಂಗ್ರಹಣೆ ಸೌಲಭ್ಯವನ್ನು ಮಾಡಿದ್ದಾರೆ. ಸೊ ಅಲ್ಲಿ ನಿಮಗೆ ಅಂತರ್ನಿರ್ಮಿತ ಕೆಲಸ ಮಾಡ್ತಕ್ಕಂಥ ಕಾರಂಜಿಗೆ ನೀರನ್ನು ಪೂರೈಸುತ್ತೆ. ಅಂದರೆ ಏನು ವಸಂತ ಮಂಟಪದ ಮೇಲ್ಭಾಗ ಇದೆಯಲ್ಲ, ಅದು ಓಪನ್ ಇದೆ, ಅಲ್ಲಿ ಯಾವುದೇ ಥರ ಕ್ಲೋಸಿಂಗ್ ಇಲ್ಲ. ಅಲ್ಲಿ ಏನಾಗುತ್ತೆ ಅಂದರೆ ಕಾರಂಜಿ ಥರ ಕೊಳ ತುಂಬಿದ ಮೇಲೆ ನೀರು ಚಿಮ್ಮುತ್ತೆ. ಸೊ ಇದೇನು ಕಾರಂಜಿ ಚಿಮ್ಮುತ್ತಲ್ವ, ಸೊ ಅದಕ್ಕೋಸ್ಕರ ಇದನ್ನ ಕಾರಂಜಿ ಮಂಟಪ ಅಂತಲೂ ನಾವು ಇನ್ನೊಂದು ವೈಶಿಷ್ಟ್ಯದ ಹೆಸರಿನಲ್ಲಿ ಇದನ್ನು ಕರೀತೇವೆ. ಅಂದರೆ ನೋಡಲಿಕ್ಕೆ ತುಂಬ ಖುಷಿಯಾಗುತ್ತೆ, ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಆಗಿದೆ. ಸೊ ನೀವು ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಸಹ ಚಿತ್ರೀಕರಣ ಮಾಡಿದ್ದಾರೆ. ಏನು ನಮ್ಮ ಕನ್ನಡದಲ್ಲಿ ಏನು ರಮ್ಯಾ ಅವರು ನಟಿಸಿರ್ತಕ್ಕಂಥ ತನನಂ ತನನಂ ಚಿತ್ರ ಆಗಿರಬಹುದು, ಅಥವಾ ದೊಡ್ಡ ಮನೆ ಹುಡುಗದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ಒಂದು ಕೊಳದಿಂದ ಎದ್ದೇಳ್ತಾರಲ್ವ, ಸೊ ಆ ಪುಷ್ಕರಣಿ ಇದೇ ಆಗಿದೆ. ಅವರು ಆ ಪಿಕ್ಚರಲ್ಲಿ ಒಂದು ಮಧ್ಯದ ಸೀನಲ್ಲಿ ಒಂದು ಪುಷ್ಕರಣಿಯಿಂದ ಎದ್ದು ಬರ್ತಾರಲ್ವ, ಆ ಸೀನು ಇಲ್ಲೇ ನಡೆದಿರ್ತಕ್ಕಂಥದ್ದು. ಹಾಗೆ ನೋಡಿ, ಈಗ ನಾನು ತೋರಿಸ್ತೀನಿ. ಮೂರು ಕಡೆಯೂ ಸಹ ಮೆಟ್ಲುಗಳಿವೆ ಪುಷ್ಕರಣಿಗೆ ಇಳಿಲಿಕ್ಕೆ. ಮೂರು ಕಡೆ ನಮಗೆ ಅವಕಾಶ ಇದೆ, ನೀವು ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಮೇಲೆ ಹೋಗ್ತಾ ಇದ್ದೀನಿ ನಾನು. ಒಂದು ಐದಾರು ಸ್ಟೆಪ್ಸ್ನ ಹತ್ತಿದ್ರೆ ಇನ್ನೊಂದು ಎಡ್ಜ್ ಸ್ಟೆಪ್ಸ್ ಇದೆ, ಅಲ್ಲಿ ನಾನು ನಿಮಗೆ ಪುಷ್ಕರಣಿಯ ಫುಲ್ ಓವರ್ ಪಿಕ್ಚರ್ನ ತೋರಿಸ್ತೀನಿ. ನೋಡಿ, ತುಂಬ ಜನ ಪ್ರೇಕ್ಷಕರು ಈ ಒಂದು ಸ್ಥಳನ ನೋಡಲಿಕ್ಕೆ ಮತ್ತು ಅಲ್ಲೇ ಇರ್ತಕ್ಕಂಥ ಸ್ಥಳೀಯರು ವಿಶ್ರಾಂತಿ ಪಡಲಿಕ್ಕೆ ಈ ಸ್ಥಳಕ್ಕೆ ಆಗಾಗ ಬರ್ತಾ ಇರ್ತಾರೆ. ತುಂಬ ಮೀನುಗಳಿವೆ ನೀರಲ್ಲಿ. ಅಂದರೆ ಮೀನು ನೀರನ್ನು ಕ್ಲೀನ್ ಮಾಡುತ್ತಲ್ವ, ಸೊ ಹಾಗಾಗಿ ತುಂಬ ಮೀನುಗಳನ್ನ ನೀರಿನಲ್ಲಿ ಬಿಟ್ಟಿದ್ದಾರೆ. ಸೊ ಮೀನುಗಳಿಗೆ ಏನು ವೀಕ್ಷಕರೆಲ್ಲ ಬರ್ತಾ ಇರ್ತಾರೆ ವಿಶ್ರಾಂತಿ ಪಡೆಯೋಕ್ಕೆ, ಅವರೆಲ್ಲ ಮಂಡಕ್ಕಿ ಏನು ಪುರಿ ಅಂತ ಕರಿತೀವಲ್ವ ಅದಾಗಿರ್ಬೋದು, ಬ್ರೆಡ್ ಆಗಿರ್ಬೋದು, ಅದನ್ನೆಲ್ಲ ಹಾಕ್ತಾರೆ. ಆದರೆ ಅದನ್ನ ಹಾಕಿದ ನಂತರದಲ್ಲಿ ಏನು ಕವರ್ಗಳಾಗಿರ್ಬೋದು, ಆ ಪ್ಲಾಸ್ಟಿಕ್ಕು ಅವೆಲ್ಲನೂ ಅಲ್ಲಿ ಹಾಕದೇ ಇರೋ ಥರ ನಾವು ಮೇಂಟೈನ್ ಮಾಡಬೇಕು. ಹೋದ್ರಂಥ ವೀಕ್ಷಕರ ಜವಾಬ್ದಾರಿ ಅದಾಗಿರುತ್ತೆ. ಅಲ್ಲೊಂದು ಡಸ್ಟ್ಬಿನ್ ಇಟ್ಟಿದ್ದಾರೆ, ಅಲ್ಲಿಗೆ ಹಾಕಬೇಕು. ನೋಡ್ತಾ ಇದ್ದೀರಾ, ಸ್ವಲ್ಪ ಅಂದರೆ ಅಲ್ಲಿ ತುಂಬ ಜಾರಿಕೆ ಇದೆ ಮೆಟ್ಲುಗಳಲ್ಲಿ, ಹಾಗಾಗಿ ನಾನು ಕೆಳಗಡೆ ಇಳೀತಾ ಇಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಪಾರಿವಾಳಗಳೆಲ್ಲ ಗೂಡನ್ನ ಕಟ್ಕೊಂಡು ಇದ್ದಾವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಂದರೆ ಈ ಪುಷ್ಕರಣಿಯ ಸುತ್ತಲೂ 8 ಗೋಪುರಗಳಿತ್ತು. ಅದರಲ್ಲಿ ಈಗ 6 ಗೋಪುರಗಳು ಮಾತ್ರ ಇದೆ. 2 ಗೋಪುರಗಳು ಸ್ವಲ್ಪ ಮಳೆ ಏನೋ ಕಾರಣಗಳಿಂದ ಸ್ವಲ್ಪ ಅಸ್ವಸ್ಥ ಆಗಿದ್ದಾವೆ. ಈಗ ಒಟ್ಟು 6 ಗೋಪುರಗಳು ನಮಗೆ ಕಾಣಿಸ್ತಿದೆ. ಇಡೀ ಪುಷ್ಕರಣಿನ ಕಲ್ಲು ಮತ್ತು ಗಾರೆ ಇವೆರಡನ್ನ ಬಳಸ್ಬಿಟ್ಟು ಇಡೀ ಪುಷ್ಕರಣಿನ ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಮೀನುಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾವೆ ಅಂದರೆ ತುಂಬ ಮೀನು, ಸಖತ್ ಮೀನುಗಳಿತ್ತು. ಪುರಿ ಎಲ್ಲ ಹಾಕ್ತಾ ಇದ್ದಾರೆ, ತಿಂತಾ ಇದ್ದಾವೆ ನೋಡಿ.
ಹಾಗೆ ನೋಡಿ, ಏನು ವಸಂತ ಮಂಟಪ ಇದೆ, ಅದರ ಪ್ರತಿಬಿಂಬ ನೀರಲ್ಲಿ ಕಾಣಿಸ್ತಾ ಇದೆ. ಬಟ್ ಅಲ್ಲಿ ಮೀನುಗಳು ಅಲ್ಲಿ ತೇಲ್ತಾ ಇರೋದು, ಅಲ್ಲೆಲ್ಲ ಆಟ ಆಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಆಚೆ ಈಚೆ ಆಗ್ತಾಯಿದೆ. ಅಂದರೂ ನೋಡೋಕ್ಕೆ ಖುಷಿ ಆಗುತ್ತೆ. ಏನಾದರೂ ನಮಗೆ ಆಯಾಸ ಆದಾಗ, ಬೇಜಾರಾದಾಗ ಅಥವಾ ಏನಾದರೂ ಒಂದು ಪ್ಲೇಸ್ನ ವಿಸಿಟ್ ಮಾಡಬೇಕು ಅಂದ್ಕೊಂಡಾಗ ಈ ಥರ ಒಂದು ಪ್ಲೇಸ್ನ ನೋಡಿದ್ರೆ ನಮ್ಮ ಮನಸ್ಸಿಗೂ ಸ್ವಲ್ಪ ನೆಮ್ಮದಿ ಆಗುತ್ತೆ ಅನಿಸುತ್ತೆ. ಸೊ ಇನ್ನು ನಾನು ಸಹ ಇಲ್ಲಿ ಪುರಿನ ಹಾಕ್ತಾ ಇದ್ದೀನಿ ಫಿಶ್ಗಳಿಗೆ ತಿನ್ನಲಿಕ್ಕೆ. ನಾನು ಡಿಗ್ರಿ ಮಾಡಿದ್ದು ಇದೇ ಊರಲ್ಲೇ, ಅಂದರೆ ಇದೇ ಊರಲ್ಲಿ ನಾನು ಗೌರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಓದಿದ್ದು. ಆಗ ನಾವು ನಮ್ಮ ಫ್ರೆಂಡ್ಸೆಲ್ಲ ಏನಾದರೂ ಒಂದು ಕ್ಲಾಸು ಬೇಗ ಮುಗೀತು ಅಥವಾ ಸುಮ್ಮನೆ ಹಿಂಗೆ ಏನಾದರೂ ಆಚೆ ಹೋಗೋಣ ಅಂದಾಗ ಈ ಪುಷ್ಕರಣಿಗೆ ತುಂಬ ಸಲ ಅಂದರೆ ತುಂಬ ಸಲ ಈ ಪುಷ್ಕರಣಿಗೆ ನಾವು ಬಂದಿದ್ದೀವಿ. ಹಾಗೆ ನಾವು ಏನಾದರೂ ಇಂಟರ್ನಲ್ ಟೆಸ್ಟ್ ನಮಗೆ ಮಧ್ಯಾಹ್ನದಿಂದ ನಡೀತಾಯಿತ್ತು, 2 to 4ವರೆಗೆ ನಮ್ಗೆ ಇಂಟರ್ನಲ್ ಟೆಸ್ಟ್ ಇದ್ದಾಗ ನಾವು 10ಗೆಲ್ಲ ಅಲ್ಲಿ ಪುಷ್ಕರಣಿಗೆ ಹೋಗ್ಬಿಟ್ಟು ಏನು ಟಾಟೈಲ್ ಇದೆಯಲ್ಲ, ಪಕ್ಕದ ಜಾಗ ಇದೆಯಲ್ಲ, ಅದೇ ಜಾಗದಲ್ಲಿ ನಾವು ಓದ್ಕೊಳ್ಳೋಕ್ಕೆ ಕೂತ್ಕೊತಾ ಇದ್ವಿ. ಈಗ ನಾನು ಡಿಗ್ರಿ ಮುಗಿಸಿ ಒಂದು 10 ಇಯರ್ಸ್ ಆಯಿತು. ಇನ್ನೂ ಆ ನೆನಪುಗಳು ನಮಗೆ ಅಷ್ಟು ಚೆನ್ನಾಗಿ, ಅಂದರೆ ಆ ಪ್ಲೇಸ್ಗೆ ಹೋದಾಗ ಅದೆಲ್ಲ ನಮಗೆ ನೆನಪಾಗುತ್ತೆ. ಇಲ್ಲಿ ನೋಡಿ ಒಂದು ಚಿಕ್ಕ ಗುಂಡಿ, ಅದರಲ್ಲಿ ಸುತ್ತ ಬಿಸಿಲು, ಅಷ್ಟೊಂದು ಬಿಸಿಲಿದ್ರೂ ಅದರಲ್ಲಿರ್ತಕ್ಕಂಥ ನೀರು ಇನ್ನೂ ಏನು ಹಿಂಗೆ ಹೋಗಿಲ್ಲ. ಚೆನ್ನಾಗಿದೆ ಒಂಥರ ಪ್ಲೇಸು. ನೀವು ಅಲ್ಲೆಲ್ಲಾದರೂ ಹೋದಾಗ ವಿಸಿಟ್ನ ಮಾಡಿ ನೋಡಿ. ಅಷ್ಟು ಬಿಸಿಲಲ್ಲಿ ನೀರು ಇಲ್ಲದೇ ಅದು ಒಂದು ಅಂತರ್ಜಲ ಒಳಗಡೆ ಇರೋದ್ರಿಂದ ಅಲ್ಲಿ ಏನು ಗಿಡ ನೋಡಿ, ಛಲ ಇದ್ದವರು ಎಲ್ಲಿ ಬೇಕಾದರೂ ಬೆಳೀತಾರೆ ಅನ್ನೋದಕ್ಕೆ ಆ ಗಿಡ ಅಷ್ಟು ಕಲ್ಲು ಸಂದಿಲೂ ಅದೊಂದು ಚಿಕ್ಕ ಗಿಡ ಬೆಳೆದಿದೆ. ಸೊ ಈ ಪುಷ್ಕರಣಿಯಿಂದ ಏನಿಲ್ಲಿ ಪೈಪ್ನ ನೋಡ್ತಾ ಇದ್ದೀರಲ್ವ, ಈ ಪೈಪಿನ ಮೂಲಕ ನೀರನ್ನ ತೊಗೊಂಡು ಈ ಕಡೆ ಇರ್ತಕ್ಕಂಥ ಪಾರ್ಕು ಲಾಗ್ ಏನಿದೆಯಲ್ಲ ಅಲ್ಲೆಲ್ಲ ಅದನ್ನು ನೀರು ಹಾಕ್ಬಿಟ್ಟು ಮೇಂಟೈನ್ನ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ ಅದು ಮುಸಾಫಿರ್ ಖಾನ ಅಂತ. ಅದು ವಿಶ್ರಾಂತಿ ಪಡಲಿಕ್ಕೆ ಮಾಡಿರ್ತಕ್ಕಂಥ ಒಂದು ವಿಶ್ರಾಂತಿಯ ಸ್ಥಳ ಅಥವಾ ವಿಶ್ರಾಂತಿ ಕೋಣೆ ಅಂತ ಕರಿತೀವಿ. ಸೊ ಅದನ್ನು 17ನೇ ಶತಮಾನದಲ್ಲಿ ರಣದುಲ್ಲಾ ಖಾನ್ ಅಂತಕ್ಕಂಥ ಬಿಜಾಪುರದ ಸುಲ್ತಾನರು ನಮ್ಮ ಸಂತೆಬೆನ್ನೂರನ್ನ ಆಕ್ರಮಿಸಿದಾಗ ಅವರ ಅನುಯಾಯಿಗಳಾಗಿರ್ತಕ್ಕಂಥ ಪಟ್ಟೆ ಖಾನ್ ಮತ್ತು ಫರೀದ್ ಖಾನ್ ಅಂತಕ್ಕಂಥ ಸ್ನೇಹಿತರು ಆ ಒಂದು ಸ್ಥಳಕ್ಕೆ ಆಗಮನ ಮಾಡಿದಾಗ ಅಲ್ಲಿ ವಿಶ್ರಾಂತಿ ಪಡೀಲಿಕ್ಕೋಸ್ಕರ ಈ ಒಂದು ವಿಶ್ರಾಂತಿ ಸ್ಥಳನ ಮುಸಾಫಿರ್ ಖಾನ ಅಂತೇಳಿ ಅವರು ಅದನ್ನು ರಚನೆ ಮಾಡ್ಕೊಂಡಿದ್ದಾರೆ. ತುಂಬ ಮೆಟ್ಲುಗಳಿದೆ, ಹಾಗೆ ತುಂಬ ಬಿಸಿಲಿತ್ತು. ನಾನು ಹೋದಾಗ ಸುಮಾರು ಒಂದು 12:45 ಆಗಿತ್ತು, ತುಂಬ ಹೆವಿ ಬಿಸಿಲಿತ್ತು. ನೋಡಿ ವಸಂತ ಮಂಟಪ ಮುಸಾಫರ್ ಖಾನೆ ಮುಂಭಾಗದಲ್ಲಿ. ನಾನು ಈ ಕಡೆ ಒಂದು ಪೂರ್ವ ದಿಕ್ಕಿನಲ್ಲಿರ್ತಕ್ಕಂಥ ಒಂದು ಗೋಪುರದ ಕೆಳಗಡೆಯಿಂದ ನಿಮಗೆ ವ್ಯೂಸ್ನ ತೋರಿಸ್ತಾ ಇದ್ದೀನಿ. ಕಲ್ಯಾಣಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಅಂದರೆ ಇದು ದಾವಣಗೆರೆಯಿಂದ ಒಂದು 33 ಕಿಲೋಮೀಟರ್ ಇದೆ.
ನೀವು ಅಲ್ಲೇನಾದರೂ ಹೋದಾಗ ನೀವು ಅಲ್ಲಿ ವಿಸಿಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನಿಮಗೆ ಸಂಡೇನೂ ಓಪನ್ ಇರುತ್ತೆ, ಮಾರ್ನಿಂಗ್ 6 ಟು ಸಂಜೆ ಒಂದು 6 ಗಂಟೆವರೆಗೂ ಓಪನ್ ಇರುತ್ತೆ. ನೀವು ಆ ಜಾಗಕ್ಕೆ ಏನಾದರೂ ಬಂದಾಗ, ನೀವು ಈ ಕಡೆ ಏನಾದರೂ ಸ್ಥಳಗಳಿಗೆ ಬಂದಾಗ ಈ ಒಂದು ಸ್ಥಳನ ವೀಕ್ಷಣೆ ಮಾಡಿ. ತುಂಬ ಚೆನ್ನಾಗಿರೋ ಕೆತ್ತನೆಗಳು ಇದ್ದಾವೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಕಲ್ಲಿನ ಕೆತ್ತನೆಗಳು ನೋಡಿ. ಏನು ಕೆಂಗ್ ಹನುಮಂತಪ್ಪ ಅವರಿದ್ದರು, ಅವರು ರಾಮದೇವರ ಭಕ್ತರು ಆಗಿರೋದ್ರಿಂದ ಶ್ರೀರಾಮ, ಆಂಜನೇಯ, ಹೂವುಗಳು ಆ ಥರದಾಗಿರ್ತಕ್ಕಂಥ ಕೆತ್ತನೆಗಳೇ ಜಾಸ್ತಿ ಇದ್ದಾವೆ. 6-7 ಶತಮಾನಗಳಾದ್ರೂ ಸಹ ಯಾವ ಕೆತ್ತನೆಗಳು ಸಹ ನೋಡಿ ಹಾಳಾಗಿಲ್ಲ. ಈ ಮುಸಾಫಿರ್ ಖಾನೆ ಮಾತ್ರ ಫುಲ್ಲು ಮುಸ್ಲಿಂ ವಾಸ್ತುಶಿಲ್ಪ ಶೈಲಿಯಲ್ಲಿ ಅವರು ರಚನೆನ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ನೋಡಿ, ನಾನು ಎಕ್ಸಿಟ್ ಆಗ್ತಾಯಿದ್ದೀನಿ, ಪುಷ್ಕರಣಿಯಿಂದ ಆಚೆ ಬರ್ತಾಯಿದ್ದೀನಿ. ಇದು ಈ ಮುಸಾಫಿರ್ ಖಾನೆ ಅಂದರೆ ಕ್ಲೋಸ್ ಮಾಡಿದ್ದಾರೆ, ಆದರೆ ಒಳಗಡೆ ಯಾರಿಗೂ ಎಂಟ್ರಿ ಇಲ್ಲ. ಸೊ ಒಳಗಡೆ ನಾವು ಎಂಟ್ರಿ ಆದಮೇಲೆ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ ಎರಡು ಕಡೆ ಸ್ಟೆಪ್ಸ್ ಇದೆ. ಮೇಲೆ ಹತ್ತಿದರೆ ನಮಗೆ ಒಂದು ವಿಶಾಲವಾಗಿರ್ತಕ್ಕಂಥ ಪ್ರದೇಶ ಕಾಣಿಸುತ್ತೆ. ಬಟ್ ಅಲ್ಲಿ ನಮಗೆ ಎಂಟ್ರಿ ಇಲ್ಲದೆ ಇರೋದ್ರಿಂದ ನಾನು ಅಷ್ಟನ್ನು ಮಾತ್ರ ತೋರಿಸಿದ್ದೀನಿ. ಸೊ ಇದೇ ರಾಮ ದೇವಸ್ಥಾನ. ಸೊ ಈ ದೇವರನ್ನೇ ಆ ಒಂದು ಕಲ್ಯಾಣಿ ಒಳಗೆ ತೆಪ್ಪೋತ್ಸವ ಮಾಡ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ,
ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲರಿಗೂ thank you.